ಹಲೋ ಫ್ರೆಂಡ್ಸ್, ಅದು ನಾನು ವೀಡಿಯೋ ಮಾಡೋವಾಗ ಏನಾಯಿತು ಅಂದರೆ ಚಾರ್ಜಿಂಗ್ ಆಗೋಗ್ಬಿಟ್ಟು ಸ್ವಲ್ಪ ಅಷ್ಟಕ್ಕೆ ನಿಂತೋಯ್ತು. ಇದು ಪಾರ್ಟ್ ಟೂ ಅಂತ ಹಾಕ್ತೀನಿ. ಇದೆಲ್ಲ ಈಗ ಕೂಲಾಗಿದೆ, ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಇದೇನಿದೆ ಅಲ್ಲ, ಇದು ಜೆಲ್ಲಿ ಟೈಪ್ ಆಗುತ್ತೆ. ಇದನ್ನು ಹೇಗೆ ಮಾಡೋದು ಅಂಥೇಳಿ ಇದನ್ನು ತೆಗೆದು ತೋರಿಸ್ತೀನಿ, ಅದನ್ನು ಕಟ್ ಮಾಡಿ ತೋರಿಸ್ತೀನಿ. ಇದನ್ನೇನು ಮಾಡಬೇಕು ಅಂತಂದರೆ, ಈಗೆಲ್ಲ ನೋಡಿ ಇದಾಗಿದೆ. ಈಗ ಇದಕ್ಕೆ ಶಿಫ್ಟ್ ಮಾಡ್ತೀನಿ ಪ್ಲೇಟ್ಗೆ. ಪ್ಲೇಟಿಗೆ ಶಿಫ್ಟ್ ಮಾಡಿಬಿಟ್ಟು ಸ್ವಲ್ಪ ದೊಡ್ಡ ಮೋಲ್ಡ್ಗೆ ಹಾಕಿದ್ರೆ ಕೇಕ್ ಥರನೇ ಕೇಕ್ ಥರನೇ ಕಟ್ ಮಾಡಿಸ್ಬೋದು. ತುಂಬ ಚೆನ್ನಾಗಿರುತ್ತೆ. ಪಾರ್ಟಿಗಳಿಗೂ ಎಲ್ಲ ಬೇಕಿದ್ದರೆ ಈ ಥರ ಮಾಡಿಟ್ಕೋಬೋದು. ಮಕ್ಕಳಿಗೆಲ್ಲ ಈ ಥರ ಚೆರಿ ಫ್ರೂಟ್ ಒಂದು ಇಟ್ಬಿಟ್ಟು ಈ ಥರ, ಇದು ಒಂಥರ ಅದು ಒಂಥರ, ಎರಡು ಟೂ ಟೈಪು ಹೇಗೆ ಸರ್ವ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಮಾಡಿರೋದು. ನಾನು ಈ ಥರ ಸರ್ವ್ ಮಾಡೋವಾಗ ಹಾಗೆ ಮಾಡ್ಕೋಬೋದು. ನೇರಳೆ ಹಣ್ಣಿನ ಹಲ್ವ ಅಂತಲೂ ಅನ್ಕೋಬೋದು, ಬರ್ಫಿ ಅನ್ನೋಕ್ಕಾಗಲ್ಲ, ಯಾಕೆಂದರೆ ಹಲ್ವ ಅಂತಲೇ ಹೇಳಬೇಕು. ಯಾಕೆಂದರೆ ನೋಡಿ ಇದು ಹೆಂಗೆ ಜಲ್ಲಿ ಜಲ್ಲಿ ಥರ ಇದೆ, ಜಲ್ಲಿ ಜಲ್ಲಿ ಥರ ಇದೆ. ಈ ಥರ ಸರ್ವ್ ಮಾಡ್ಕೋಬೋದು. ನಾವು ಮೋಲ್ಡ್ಗೆಲ್ಲ ಹಾಕಿಟ್ಕೊಂಡ್ರೆ ನಾವು ಈ ಥರ ಮಾಡಿಕೊಂಡು ಪೀಸ್ ಮಾಡ್ಕೊಳ್ಳೋದು. ಈಗ ಇದನ್ನು ಪೀಸ್ ಮಾಡಿ ತೋರಿಸ್ತೀನಿ ಇದು ಯಾವ ಥರ ಬರುತ್ತೆ ಅಂತ. ಇದು ಈ ಥರ ಕಟ್ ಮಾಡ್ಕೋಬೇಕು, ಈ ಥರ ನೀಟಾಗಿ. ನೀವು ಕಿಟ್ಟಿಗೆ ಮಾಡ್ಕೋಬೇಕು ಅಂತಂದರೆ ಒಂದಿನ ಮುಂಚೆ ಮಾಡಿಟ್ಕೊಂಡ್ರೆ ಸಾಕು. ತುಂಬ ಚೆನ್ನಾಗಿರುತ್ತೆ. ನಿಮಗೆ ರಾಗಿ ಹಲ್ವ ಬರುತ್ತಲ್ಲ, ಅದೇ ಥರ ಕಾಣುತ್ತೆ. ಟೇಸ್ಟ್ ಬೇರೆ, ಇದು ಬೇರೆ. ನೋಡಿ ಎಲ್ಲ ಪೀಸ್ ಮಾಡಾಯಿತು. ಈಗ ತೆಗೆದು ಪ್ಲೇಟಿಗೆ ಹಾಕಿಬಿಟ್ಟು ತೋರಿಸ್ತೀನಿ. ಇದು ಮೋಲ್ಡ್ಗೆ ಹಾಕಿದ್ದು. ಈಗ ಡಿಮೋಲ್ಡ್ ಮಾಡಿದ್ದೀನಿ ಇದಕ್ಕೆ. ಇದು ಮೋಲ್ಡಲ್ಲಿ ಈ ಥರ ಮೋಲ್ಡಲ್ಲಿ ಹಾಕಿಟ್ಟಿದ್ದು ಈ ಥರ ಬರುತ್ತೆ ನೋಡಿ. ಮಕ್ಕಳಂತೂ ತುಂಬ ಖುಷಿ ಖುಷಿಯಾಗಿ ತಿಂತಾರೆ. ಈಗ ಇದನ್ನೇ ಪೀಸ್ನ ತೆಗೆದು ತೋರಿಸ್ತೀನಿ.
ನೀವು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಮಾಡಿದ್ರೆ ಇನ್ನೂ ಗಟ್ಟಿಗೆ ಬರುತ್ತೆ. ಇನ್ನೂ ಗಟ್ಟಿಗೆ ತೆಗೆದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಇದು ಸಾಕಿಷ್ಟು. ಇನ್ನೂ ಗಟ್ಟಿಗೂ ಬೇಕಾದರೂ ಮಾಡ್ಕೋಬೋದು. ಇನ್ನೂ ಒಂದು ಸ್ವಲ್ಪ ನಾವು ಹಾಗೆ ಬಾಣಲಿನಲ್ಲಿ ಆಡಿಸ್ತಾ ಇದ್ದರೆ ಇನ್ನೂ ಗಟ್ಟಿಗೆ ಬರುತ್ತೆ.
He steps out of line until it's necessary.
ಈ ಥರ ಪೀಸನ್ನು
Any tattoos? Yeah. What about
ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ಹೇಳಿದ್ನಲ್ಲ, ಇನ್ನೂ ಸ್ವಲ್ಪ ದೊಡ್ಡ ಮೋಲ್ಡಲ್ಲಿ ಹಾಕ್ಕೊಂಡ್ರೆ
It's a binary system.
ನಿಮ್ಮ ಹಿರಿಯರಿದ್ದರೆ ಅವ್ರಿಗೆ ಕೇಕ್ ಥರ ಕಟ್ ಮಾಡಿಸ್ಬೋದು. ಕೇಕ್ ತಿನ್ನಲ್ಲಲ್ಲ ಅವರು, ಇದನ್ನು ಮಾಡಿಸ್ಕೊಂಡು ತಿನ್ನಿಸ್ಬೋದು. ಅದು ಒಂದು, ಇದು ಒಂದು. ನೇರಳೆ ಹಣ್ಣಿನ ಹಲ್ವ ಹೇಗಿತ್ತು? ಎಲ್ಲರಿಗೂ ಇಷ್ಟ ಆಯಿತಾ? ಹೇಗೆ ಎಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆಮೇಲೆ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಇದು ನಾನು ಅಷ್ಟು ಮಾಡೋವಾಗ ಮಧ್ಯಕ್ಕೆ ವಿಡಿಯೋ ಕಟ್ಟಾಗಿ ಹೋಯ್ತು, ಅದಕ್ಕೆ ಇದು ಸ ಪಾರ್ಟ್ ಟು ಅಂತ ಹಾಕ್ತೀನಿ. Okay friends, okay, see you, bye. ಯಾರು ಮರಿದಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಅದನ್ನೇ ನಾನು ನಿಮ್ಮನ್ನು ಕೇಳೋದಷ್ಟೇ, ಇನ್ನೇನಿಲ್ಲ. ನನ್ನ ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ. Okay, see you, bye.